ಏನೇ ಬೆಳಗ್ಗೆ ರೆಡಿಯಾಗಿ ಎಲ್ಲೋಯ್ತಾ ಇದೀಯಾ?
ನೆನ್ನೆ ಭೀಮ್ ನಮಾಸಲ್ಲಿ ಕಾಲ್ ತೊಳ್ದದ್ಕೆ 2000 ದುಡ್ಡು ಕೊಟ್ರಲ್ರಿ, ಅದಕ್ಕೆ ಬಟ್ಟೆ ತಗೊಬರಕ್ ಹೋಯ್ತಾ ಇದ್ದೀನಿ. ಬಾಯ್.
ಜನಗಳು ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ರೀ, ಮೊದ್ಲ ಕಮ್ಮಿ ಟೆನ್ಷನ್ ಇದ್ವಾ ನಮ್ಮ ಹೆಣ್ಮಕ್ಳಿಗೆ. ಮುಂಜಾನೆ ನಾಷ್ಟಾಕ್ಕೆ ಏನು ಮಾಡೋದು, ರಾತ್ರಿ ಊಟಕ್ಕೆ ಏನು ಮಾಡೋದು, ಈಗ ಮತ್ತೆ ಹೊಸದೊಂದು ಸೇರ್ಕೊಂಡೈತಿ.
ಏನದ?
ರೀಲ್ ಯಾವ್ದು ಮಾಡ್ಬೇಕಂತ ಹೇಳಿ. ರೀ, ಹಿತಾಪದದ ವಿರುದ್ಧ ಪದ ಏನ್ರಿ?
ವಿವಾಹಿತ.
ರೀ, ನಾ ಒಂದು 2-3 ದಿವ್ಸ ನಮ್ಮ ಮಮ್ಮಿ ಮನೆಗೆ ಹೋಗಿ ಬರ್ತೇನೆ, ನಿಮ್ಗೇನು ಪ್ರಾಬ್ಲಮ್ ಆಗಂಗಿಲ್ಲಲ್ಲ ರೀ? ಏನು ಪ್ರಾಬ್ಲಮ್ ಆಗಂಗಿಲ್ಲಲ್ಲ ನಿಮ್ಗೆ? ಹೇಳ್ರಿ.
ಪ್ರಾಬ್ಲಮ್ ಆಕೈತೆ, ಭಾಳ ತ್ರಾಸ ಆಕೈತೆ ನೀ ಹೋದೆ ಅಂತಂದ್ರೆ.
ಹೌದಾ? ಹಂಗಂದ್ರೆ ಮಮ್ಮಿಗೆ ಫೋನ್ ಮಾಡಿ ಇಲ್ಲೇ ಕರೆಸ್ಕೊಂಬಿಡ್ತೇನೆ ತಗೋರಿ.
ನೀ ಯಾರು?
ಸರ, ನಾ ಮಲ್ಯಾನ್ ದೋಸ್ತ್ ರೀ, ಇಬ್ರು ಕೂಡ ಕೆಲಸ ಮಾಡ್ತೀವ್ರಿ.
ನಿನಗಾರ ತಿಳಿತೈತಿಲ್ಲೋ, ಒಂದಿಟ್ಟು ಹೇಳ್ಬೇಕು ಬೇಡ?
ಅವ ಏನ್ ತಿಳಿಸ್ ಹೇಳ್ತಾನ? ಅವನ್ ಹೆಂಡ್ತಿನ ಬಿಟ್ಟು ಹೋಗ್ಯಾಳ.
ನಮ್ಮ ದೋಸ್ತ್ ಭಾಳ ಒಳ್ಳೆಯವ್ರಿ.
ವಿಜಯ್ ಮಲ್ಯಾಗ ಲಲಿತ್ ಮೋದಿ ಬಂದ್ ಬುದ್ಧಿ ಹೇಳಿದ್ನಂತ, ಬ್ಯಾಂಕ್ ನಾಗ ಲೋನ್ ತಕೊಂಡ್ರ ತಿಂಗ್ಳ ತಿಂಗ್ಳ ಲೋನ್ ಕಟ್ಬೇಕಂತ. ಅಂತವ್ರಿ ಇವ.
ವಕೀಲ್ರ, ಹಿಂಗ ಆಡ್ತಾರ ಮಾತಾಡ್ತಾರ ನೋಡ್ರಿ, ಇಂತಕಿ ಕೂಡ ನಮ್ಮ ದೋಸ್ತ್ ಹೆಂಗ್ ಬಾಳೆ ಮಾಡ್ಬೇಕ್ರಿ?
Thanks ಲೇ ದೋಸ್ತ.
ಮೆನ್ಷನ್ not ದೋಸ್ತ.
ಬಿಡಿಸಿ ಹೇಳಬೇ.
ಇನ್ನೇನ್ ಬಿಡಿಸ್ ಹೇಳೋದ್ರಿ? ಬ್ಯಾರದಕ್ಕಿ ನಿಟ್ಟ ನೀವ. ಹೊರಗ ಹಾಲ್ ಕುಡಿಯವಂಗ ಮನ್ಯಾಗಿನ ಮಜ್ಜಿಗೆ ಇಷ್ಟ ಆಕವನ್ರಿ? ಹೇಳ್ರಿ ನೀವ ನೋಡೋಣ.
ನನಗೆ ಮಜ್ಜಿಗೆನ ಇಷ್ಟ.
ನನ್ನ ಹೆಂಡತಿನ ನನ್ನ ಪ್ರಾಣ, ನನ್ನ ಹೆಂಡತಿನ ನನ್ನ ಜೀವನ, ನನ್ನ ಹೆಂಡತಿನ ನನ್ನ ಟೆನ್ಷನ್ನ.
ರೀ, ಅಕಸ್ಮಾತ್ ದೇವ್ರ ಪ್ರತ್ಯಕ್ಷ ಆಗೆ ನಂದೊಂದು ಗುಣ ಬದಲ್ ಮಾಡಕ್ ವರ ಕೊಟ್ರ ನೀವ್ ಯಾವ ಗುಣ ಬದಲ್ ಮಾಡ್ತೀರಿ?
ಒಂದೊಂದ ಒಂದೊಂದ ಗುಣ ಎಲ್ಲಿ ಬದಲು ಮಾಡ್ಕೋತ ಕುಂದ್ರಲಿ, ಅದಕ್ಕೆ ಬಾ ಟೈಮ್ ಹಿಡಿತೈತಿ. ಹೆಂಡತಿನ ಬದಲು ಮಾಡಿಬಿಡಪ್ಪ ದೇವ್ರ ಅಂತ ಕೇಳ್ಕೊಂಡ್ಬಿಡ್ತೇನೆ.